ಪ್ರಶಸ್ತಿ ಅನ್ನುವಂಥದ್ದು ಭಾರತದ ಅತ್ಯಂತ ಶ್ರೇಷ್ಠವಾದಂಥ ನಾಗರಿಕ ಪ್ರಶಸ್ತಿ. ಈ ಪ್ರಶಸ್ತಿ ಬಗ್ಗೆ ನೀವೆಲ್ಲರೂ ಕೇಳಿರ್ತೀರಿ, ಓದಿರ್ತೀರಿ. ಆದರೆ ಪರೀಕ್ಷಾ ದೃಷ್ಟಿಯಿಂದ ಭಾರತ ರತ್ನ ಪ್ರಶಸ್ತಿ ಬಗ್ಗೆ ತಿಳ್ಕೊಳ್ಳುವಂಥದ್ದು ಬಹಳಷ್ಟು ಮುಖ್ಯವಾದಂಥ ವಿಷಯ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಅಮೀನ್ ಅತ್ತಾರ್. ವಿಜಯೋನ್ನತಿ ತರಬೇತಿಯ ಮತ್ತೊಂದು ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಯ್ಕೆ ಮಾಡಿಕೊಂಡಿರುವಂಥ ವಿಷಯ ಭಾರತ ರತ್ನ ಪ್ರಶಸ್ತಿಗಳು. ಕೆಲವು ದಿನಗಳ ಹಿಂದೆ ತಾವೆಲ್ಲರೂ ಗಮನಿಸಿದ್ರಿ, ಐದು ಜನರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು ಅಂತ ಹೇಳಿ. ಏನು ಈ ಐದು ಜನರಿಗೆ ನೀಡಿದ್ದು ಇದೇ ಮೊದಲ ಬಾರಿಗ, ಅಥವಾ ಇದಕ್ಕಿಂತ ಮುಂಚೆ ಐದು ಜನರಿಗೆ ಪ್ರಶಸ್ತಿಯನ್ನು ನೀಡಿದ್ರಾ, ಏನಿದರ ವಿಷಯ ಅನ್ನೋದ್ರ ಬಗ್ಗೆ ನಾವು ಇವತ್ತು ನಾವು ತಿಳ್ಕೊಳ್ತಾ ಹೋಗೋಣ. ನಾನು ಹೇಳಿದ್ದು ನಿಜ, ಐದು ಜನರಿಗೆ ಭಾರತದ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು, ಭಾರತದ ಅತ್ಯುನ್ನತ ಪ್ರಶಸ್ತಿಯನ್ನು ನೀಡಲಾಯಿತು. ಈ ಪಿ ಪಿ ಟಿಯಲ್ಲಿ ನೀವು ಗಮನಿಸ್ತಾ ಇದ್ದೀರಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಐದು ಜನರಿಗೆ ನೀಡಲಾಗಿದೆ. ಐದು ಜನರಿಗೆ ಐದು ಜನರಲ್ಲಿ ಮುಖ್ಯವಾಗಿ ಮೊಟ್ಟ ಮೊದಲ ಬಾರಿಗೆ ನೀಡಿರುವಂಥದ್ದು ಬಿಹಾರದ ಮಾಜಿ ಮುಖ್ಯಮಂತ್ರಿ ಸಮಾಜವಾದಿ ನಾಯಕ ಕರ್ಪೂರಿ ಠಾಕೂರ್ ಅನ್ನೋರು. Is a first person, Karpoori Thakur ಒಂದನೇದವರು. ಎರಡನೇದವರು ಬಿ ಜೆ ಪಿ ಮುಖಂಡ ಲಾಲ್ ಕೃಷ್ಣ ಅಡ್ವಾಣಿಯವರು. ಮೂರನೇದವರು ಪಿ ವಿ ನರಸಿಂಹರಾವ್ ಮತ್ತು ಚರಣ್ ಸಿಂಗ್ ಚೌಧರಿಯವರು, ಜೊತೆಗೆ ಹಸಿರು ಕ್ರಾಂತಿ ಹರಿಕಾರದಂಥ ಎಂ ಎಸ್ ಸ್ವಾಮಿನಾಥನ್. ಐದು ಜನರಿಗೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಈ ಪ್ರಶಸ್ತಿಯನ್ನು ನೀಡಲಾಗಿದೆ. ಮತ್ತೆ ರಿಪೀಟ್ ಮಾಡ್ತೀನಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಭಾರತ ರತ್ನ ಪ್ರಶಸ್ತಿಯನ್ನು ಒಟ್ಟು ಐದು ಜನರಿಗೆ ನೀಡಲಾಗಿದೆ. ಇದು ಮೊಟ್ಟ ಮೊದಲ ಬಾರಿಗೆ ಭಾರತದ ಇತಿಹಾಸದಲ್ಲಿ ಐದು ಜನರಿಗೆ ನೀಡಿರುವಂಥದ್ದು. ಇದಕ್ಕಿಂತ ಮುಂಚೆ ನಾಲ್ಕು ಜನರಿಗೆ ಮಾತ್ರ ಕೊಟ್ಟಿದ್ದರು. ಮೊದಲನೇದವರು ಬಿಹಾರದ ಮಾಜಿ ಮುಖ್ಯಮಂತ್ರಿ ಸಮಾಜವಾದಿ ನಾಯಕ ಕರ್ಪೂರಿ ಸಿಂಗ್ ಠಾಕೂರ್ ಅವರು. ಎರಡನೆಯದಾಗಿ ಬಿ ಜೆ ಪಿ ಮುಖಂಡ ಮುತ್ಸದಿ ಲಾಲಕೃಷ್ಣ ಅಡ್ವಾಣಿಯವರು ಮತ್ತು ಮಾಜಿ ಪ್ರಧಾನಿಗಳಾದಂಥ ಪಿ ವಿ ನರಸಿಂಹರಾವ್, ಚರಣ್ ಸಿಂಗ್ ಚೌಧರಿ ಅವರು, ನಾಲ್ಕು ಜನ ಆದರು. ಕೊನೆಯದಾಗಿ ನಾವೆಲ್ಲರೂ ಹಸಿರು ಕ್ರಾಂತಿ ಹರಿಕಾರ ಅಂತ ಕರಿತೀವಿ ಎಂ ಎಸ್ ಸ್ವಾಮಿನಾಥನ್ ಅವರಿಗೆ. ಸೊ ನಿಮಗೆ ಯಾವಾಗಾದ್ರೂ ಪ್ರಶ್ನೆ ಕೇಳ್ಬೋದು, ಐದು ಜನರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿದ ವರ್ಷ ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಈ ಥರ ಕೇಳ್ಬೋದು. ಅಥವಾ ಐದು ಜನರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಯಿತು, ಈ ಕೆಳಗಿನಲ್ಲಿ ಯಾರಿದ್ದಾರೆ? ಲಾಲ್ ಕೃಷ್ಣ ಅಡ್ವಾಣಿ, ಐದು ಜನರ ಹೆಸರು ಕೊಡ್ಬೋದು, ಅಥವಾ ನಡುಕ್ ಬಂದದನ್ನು ಯಾರೊಬ್ಬರನ್ನು ಸೇರಿಸ್ಬೋದು ಅಲ್ಲಿ. ಸೊ ಇವುಗಳಲ್ಲಿ ಗುರುತಿಸಿ, ಈ ತೆರನಾಗಿ ನಿಮಗೆ ಪ್ರಶ್ನೆಗಳನ್ನು ಕೇಳುವಂಥ ಚಾನ್ಸಸ್ ಇರುತ್ತೆ. ಸೊ ಪರೀಕ್ಷಾ ದೃಷ್ಟಿಯಿಂದ ನೆನಪಿರಲಿ, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದು ಜನರಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲಾಗಿದೆ. ಅತ್ಯುತ್ತಮ ಪ್ರಶಸ್ತಿ ಅಂತ ಭಾರತ ರತ್ನವನ್ನು ಜನವರಿ ಎರಡು ಹತ್ತೊಂಬತ್ತು ನೂರ ಐವತ್ನಾಲ್ಕರಂದು ನೀಡೋದಕ್ಕೆ ಪ್ರಾರಂಭಿಸಿದರು. ಸೊ ಇದನ್ನು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರು, ಮಾಜಿ ರಾಷ್ಟ್ರಪತಿಗಳು, ಅವರು ಸ್ಥಾಪಿಸಿದರು. ಇದಕ್ಕಿಂತ ಮುಂಚೆ ನಿಧನ ಹೊಂದಿದಂತಹ ಸಾಧಕರಿಗೆ ಈ ಪ್ರಶಸ್ತಿಯನ್ನು ನೀಡ್ತಿರ್ಲಿಲ್ಲ. ಸೊ ಇದನ್ನು ಪ್ರಾರಂಭಿಸಿದ್ದು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಮರಣೋತ್ತರವಾಗಿ ಭಾರತ ರತ್ನವನ್ನು ನೀಡೋದಕ್ಕೆ ಆರಂಭಿಸಿದರು. ಮತ್ತು ನಿಮಗೆಲ್ಲರಿಗೂ ಗೊತ್ತಿರಲಿ, ಮುಂಚೆ ಇದನ್ನು ವಿಜ್ಞಾನ, ಕಲೆ, ಸಾಹಿತ್ಯ ಕೊಡ್ತಿದ್ರು. ಈ ವಿಜ್ಞಾನ ಮತ್ತು ಕಲೆ ಸಾಹಿತ್ಯಕ್ಕೆ ನೀಡುವಂತಹ ಪ್ರಶಸ್ತಿಯನ್ನು ಎರಡು ಸಾವಿರದ ಹನ್ನೊಂದರಲ್ಲಿ ಸ್ವಲ್ಪ ಸಡಿಲಗೊಳಿಸಿ ಕ್ರೀಡಾ ಸಾಧಕರಿಗೂ ಕೂಡ ಇದನ್ನು ನೀಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಸೊ ಎರಡು ಸಾವಿರದ ಹನ್ನೊಂದರಲ್ಲಿ ಭಾರತ ಸರ್ಕಾರ ಕ್ರೀಡಾಪಟುಗಳಿಗೆ ಈ ಪ್ರಶಸ್ತಿಯನ್ನು ನೀಡೋದಕ್ಕೆ ಪ್ರಾರಂಭಿಸಿತು. ಕ್ರೀಡಾಪಟುಗಳಿಗೆ ಭಾರತ ರತ್ನ ಪ್ರಶಸ್ತಿಯನ್ನು ಯಾವಾಗ ನೀಡೋಕ್ಕೆ ಆರಂಭಿಸಿತು ಅಂತ ಕೇಳಿದಾಗ ನಿಮಗೆ ಎರಡು ಸಾವಿರದ ಹನ್ನೊಂದು ಅನ್ನುವಂಥ ಇಸ್ವಿ ತಮಗೆ ನೆನಪಿರಬೇಕು. ಸೊ ನಾನು ನೆಕ್ಸ್ಟ್ ಸ್ಲೈಡಿಗೆ ಬರ್ತೀನಿ ನಿಮಗೆ. ಇದನ್ನು ಯಾವ ರೀತಿಯಾಗಿ ಪ್ರಶಸ್ತಿಯನ್ನು ಪ್ರದಾನ ಮಾಡ್ತಾರೆ, ಇದನ್ನು ರೆಕಮೆಂಡ್ ಮಾಡೋರು ಯಾರು ಅಂದರೆ ಭಾರತದ ಮಾನ್ಯ ಪ್ರಧಾನಮಂತ್ರಿಗಳು. ಯಾರಿಗೆ ರೆಕಮೆಂಡ್ ಮಾಡ್ತಾರೆ ಅಂದರೆ ಘನತೆವೆತ್ತ ರಾಷ್ಟ್ರಪತಿಗಳಿಗೆ ಇದನ್ನು ರೆಕಮೆಂಡ್ ಮಾಡ್ತಾರೆ. ಈ ಪ್ರಶಸ್ತಿಯನ್ನು ರಾಷ್ಟ್ರಪತಿಗಳು ಪ್ರದಾನ ಮಾಡ್ತಾರೆ. ರಾಷ್ಟ್ರಪತಿಗಳು ಸಹಿ ಮಾಡಿದಂಥ ಒಂದು ಪ್ರಮಾಣ ಪತ್ರ ಕೊಡ್ತಾರೆ ಇದಕ್ಕೆ, ಅದ್ರ ಜೊತೆಗೆ ಒಂದು ಪದಕವನ್ನು ಕೊಡ್ತಾರೆ. ವೆರಿ ಇಂಟ್ರೆಸ್ಟಿಂಗ್ ಅಂತಂದರೆ ಇದಕ್ಕೆ ಯಾವುದೇ ರೀತಿಯಾದಂಥ ನಗದು ಬಹುಮಾನ ಇರೋದಿಲ್ಲ. ರಾಷ್ಟ್ರಪತಿಗಳು ಸಹಿ ಮಾಡಿದ ಒಂದು ಪದಕ ಇರುತ್ತೆ, ಒಂದು ಸ್ಮರಣಾರ್ಥಕವಾಗಿ ಒಂದು ಸರ್ಟಿಫಿಕೇಟ್ ಇರುತ್ತೆ, ಈ ಎರಡು ಮಾತ್ರ ಇರುತ್ತೆ. ನೋ ಕ್ಯಾಶ್, ದುಡ್ಡು ಇರಲ್ಲ. ಇಂಟ್ರೆಸ್ಟಿಂಗ್ ಅಂದರೆ ನಿಮಗೆ ಪದ್ಮಭೂಷಣ, ಪದ್ಮಶ್ರೀ ಪ್ರಶಸ್ತಿ ಮತ್ತು ಭಾರತ ರತ್ನ ಪ್ರಶಸ್ತಿ ಇವೆಲ್ಲ ಪ್ರಶಸ್ತಿಗಳು ಸಿಗ್ತಾವಲ್ಲ, ಇವುಗಳು ಪದಕಗಳು ರೆಡಿ ಆಗುವಂಥದ್ದು ಕಲ್ಕತ್ತಾದ ಅಲಿಪುರ್ ಮೆಂಟಲ್ಲಿ. ಈ ಪ್ರಶಸ್ತಿಯ ಪದಕಗಳನ್ನು ಎಲ್ಲಿ ತಯಾರಿಸ್ತಾರೆ ಅಂತಂದರೆ ಕೋಲ್ಕತ್ತಾದ ಅಲಿಪುರ್ ಮೆಂಟಲ್ಲಿ ತಯಾರಿಸ್ತಾರೆ. ನಿಮಗೆ ಪರೀಕ್ಷಾ ದೃಷ್ಟಿಯಿಂದ ವೆರಿ ಇಂಪಾರ್ಟೆಂಟ್. ಎಲ್ಲಾದರೂ ಕೇಳ್ಬೋದು ಎಲ್ಲಿ ತಯಾರಿಸ್ತಾರೆ ಅಂತ ಹೇಳಿ, ಆವಾಗ ನೀವು ನೆನ್ಪಿಟ್ಕೋಬೇಕು ಅಲಿಪುರ್ ಮೆಂಟ್. ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ನಾಲ್ಕು ಮಂದಿಗೆ ನೀಡಿದ್ದೇ ಹೈಯೆಸ್ಟ್ ಆಗಿತ್ತು ನೈನ್ಟೀನ್ ನೈನ್ಟೀನಲ್ಲಿ, ನೈನ್ಟೀನ್ ನೈಂಟಿ ನೈನ್. ಸೊ ಎರಡು ಸಾವಿರದ ಹತ್ತೊಂಬತ್ತು, ತೊಂಬತ್ತೇಳು, ತೊಂಬತ್ತೆರಡು, ತೊಂಬತ್ತ ಒಂದು, ಹತ್ತೊಂಬತ್ತು ಐವತ್ತೈದು, ಹತ್ತೊಂಬತ್ತು ಐವತ್ನಾಲ್ಕರಲ್ಲಿ ಅದಕ್ಕಿಂತ ಮುಂಚೆ ಮೂರು ಜನಕ್ಕೆ ಕೊಟ್ಟಿದ್ದರು, ತಲಾ ಮೂರು ಜನರಿಗೆ. ಅದಾದ ನಂತರ ತೊಂಬತ್ತೊಂಬತ್ತರಲ್ಲಿ ನಾಲ್ಕು ಜನಕ್ಕೆ ಕೊಟ್ಟರು, ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಐದು ಜನಕ್ಕೆ ಕೊಟ್ಟಿದ್ದಾರೆ. ಒಂದೇ ವರ್ಷ ಐದು ಜನರಿಗೆ ಭಾರತ ರತ್ನ ನೀಡಿದ್ದು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಮೊಟ್ಟ ಮೊದಲ ಬಾರಿಗೆ. ನೀವು ಕೇಳ್ಬೋದು, ಸರ್ ಭಾರತ ರತ್ನ ಪ್ರಶಸ್ತಿಯನ್ನು ಯಾರ್ಯಾರಿಗೆ ಕೊಡ್ತಾರೆ? ಕಲೆ, ಸಾಹಿತ್ಯ, ವಿಜ್ಞಾನ ಅಂತ ಕೊಡ್ತಾರೆ. ಇದ್ರ ಜೊತೆಗೆ ಆಗಲೇ ನಾನು ರಿಪೀಟ್ ಮಾಡಿದೆ, ಎರಡು ಸಾವಿರದ ಹನ್ನೊಂದರಲ್ಲಿ ಮೊಟ್ಟ ಮೊದಲ ಬಾರಿಗೆ ಯಾರಿಗೆ ಕೊಟ್ಟರು? ಕ್ರೀಡಾ ಕ್ಷೇತ್ರಕ್ಕೆ ಎಲ್ಲದನ್ನು ಸಡಿಲಗೊಳಿಸಿ ಕೊಟ್ಟರು. ಭಾರತ ರತ್ನ ಪ್ರಶಸ್ತಿಗೆ ಈಗಾಗಲೇ ನಾನು ಹೇಳಿದೆ, ಯಾವುದೇ ರೀತಿ ಜನಾಂಗ, ಉದ್ಯೋಗ ಯಾವುದೇ ಭೇದ ಮಾಡುವಂಗಿಲ್ಲ. ಪ್ರತಿ ವರ್ಷ ಭಾರತ ರತ್ನ ಪ್ರಶಸ್ತಿಯನ್ನು ನೀಡ್ತಾರ? ಕಡ್ಡಾಯ ಅಲ್ಲ. ಪ್ರತಿ ವರ್ಷ ಭಾರತ ರತ್ನ ಪ್ರಶಸ್ತಿಯನ್ನು ನೀಡುವಂಥದ್ದು ಕಡ್ಡಾಯ ಅಲ್ಲ. ಇದಕ್ಕೆ ಅಬ್ಸೆಂಟ್ ಪೀರಿಯಡ್ ಅಂತೂ ಇದೆ. ಕೆಲವು ವರ್ಷಗಳಲ್ಲಿ ಏನು ಮಾಡಿದ್ರು ಅಂದರೆ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಲೇ ಇಲ್ಲ, ಅವುಗಳಿಗೆ ಅಬ್ಸೆಂಟ್ ವರ್ಷ ಇಯರ್ ಅಂತ ನಾವು ಕರಿತೀವಿ.
ಇಲ್ಲಿ ನೋಡಿ, ಭಾರತ ರತ್ನ ಪ್ರಶಸ್ತಿಯ ವಿಶೇಷ. ಮೊಟ್ಟ ಮೊದಲ ಬಾರಿಗೆ ಇದನ್ನು ಸಿ ವಿ ರಾಮನ್ ಅವರು ಮತ್ತು ರಾಜಗೋಪಾಲಾಚಾರಿ ಜೊತೆಗೆ ಹಂಚಿಕೊಂಡ್ರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು ಹಂಚಿಕೊಂಡ್ರು ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ. ಅದಾದ ನಂತರ ನಿಮಗೆ ಭಾರತ ರತ್ನ ಪ್ರಶಸ್ತಿ ಅತ್ಯಂತ ಹಿರಿಯ ವ್ಯಕ್ತಿ ಯಾರಪ್ಪ ಪಡೆದಿದ್ದು? ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂತಹ ಅತ್ಯಂತ ಹಿರಿಯ ವ್ಯಕ್ತಿ, ಸೀನಿಯರ್, ನೂರನೇ ಹುಟ್ಟುಹಬ್ಬದ ದಿವಸ ಪಡೆರಂತಿವರು ಯಾರಪ್ಪ ಅಂದರೆ ದಂಡೋ ಕೇಶವ್ ಕರ್ವೆ. ಅವ್ರದ್ದು ಹಂಡ್ರೆಡ್ ಬರ್ತ್ಡೇ ಇದ್ದಾಗ ಪ್ರಶಸ್ತಿಯನ್ನು ಸ್ವೀಕರಿಸಿದ್ರು ಅವರು. ಇನ್ನು ಭಾರತ ರತ್ನ ಪ್ರಶಸ್ತಿ ಪಡೆದಂಥ ಮೊದಲ ಮಹಿಳೆ ಇಂದಿರಾ ಗಾಂಧಿಯವರು. ಇನ್ನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂಥ ಸಚಿನ್ ತೆಂಡೂಲ್ಕರ್ ನಲವತ್ತನೇ ವಯಸ್ಸಿನ ಅತ್ಯಂತ ಕಿರಿಯ ವ್ಯಕ್ತಿ. ಭಾರತ ರತ್ನ ಪ್ರಶಸ್ತಿಯನ್ನು ಪಡೆದಂಥ ಅತ್ಯಂತ ಕಿರಿಯ ವ್ಯಕ್ತಿ ಯಾರು ಅಂದರೆ ಸಚಿನ್ ತೆಂಡೂಲ್ಕರ್. ನೋಡ್ರಿ, ನಲವತ್ತನೇ ಏಜಲ್ಲಿ ಅವರು ಭಾರತ ರತ್ನ ಪ್ರಶಸ್ತಿ ಪಡೆದಾರ. ನಾವು ಇನ್ನೂ ನಲವತ್ತನೇ ಏಜಲ್ಲಿ ಉದ್ಯೋಗವನ್ನು ಸಿಕ್ಕಿಲ್ಲ ಸಿಕ್ಕಿಲ್ಲ ಅಂತ ಮರಗ್ತಿರ್ತೀವಿ. ಸೊ ಇವೆಲ್ಲ ನಮ್ಮ ಮೋಟಿವೇಶನ್ ಆಗಬೇಕು. ಎಸ್ ಎಲ್ ಸಿ ಫೇಲ್ ಆದಂಥ Sachin Tendulkar S L C ಮಕ್ಕಳಿಗೆ ಪಾಠ ಆದರು. ಇವತ್ತು ರೋಹಿತ್ ಶರ್ಮಾ ನೋಡ್ತಿರಲ್ಲ ನೀವು, ಎರಡು ಸಾವಿರದ ಒಂದು ವರ್ಲ್ಡ್ ಕಪ್ಪಲ್ಲಿ ಅವರು ಸಿಲೆಕ್ಷನ್ ಆಗಿರಲಿಲ್ಲ, ಆ ತಂಡಕ್ಕೆ ಆಯ್ಕೆ ಆಗಿರಲಿಲ್ಲ. ಇವತ್ತು ವರ್ಲ್ಡ್ ಕಪ್ಪನ್ನು ತಂದು ಕೊಟ್ಟರು. ಜೊತೆಗೆ ಅವರು ಮಹಾರಾಷ್ಟ್ರದ ಒಂದು ಪಠ್ಯ ಪುಸ್ತಕದಲ್ಲಿ ಪಾಠ ಆಗಿದ್ದಾರೆ. ಸೊ ಸೋಲು ಅನ್ನುವಂಥದ್ದು ಗೆಲುವಿನ ಹಾದಿಯಾಗಬೇಕೇ ವಿನಃ ಮಸನದ ಹಾದಿಯಾಗಬಾರದು. ಇದೆಲ್ಲ ನೆನಪಿರಲಿ ನಿಮಗೆ. ಅತ್ಯಂತ ಕಿರಿಯ ವ್ಯಕ್ತಿ ಯಾರಪ್ಪ ಅಂದರೆ ಸಚಿನ್ ತೆಂಡೂಲ್ಕರ್. ಇನ್ನು ಮರಣೋತ್ತರವಾಗಿ ಪ್ರಶಸ್ತಿಯನ್ನು ಪಡೆದಂಥವರು ಯಾರು ಅಂತಂದರೆ ಮಾಜಿ ಪ್ರಧಾನಮಂತ್ರಿ ಲಾಲ್ ಬಹದ್ದೂರ್ ಶಾಸ್ತ್ರಿ. ನೀವು ಪೊಲೀಸ್ ಓದೋರು, ಪಿ ಡಿ ಓದೋರು, ಪಿ ಸಿಗೆ ಓದೋರು, ಬೇರೆ ಯಾವುದೇ ಎಕ್ಸಾಮ್ಗೆ ಓದೋರು ಈ ಡೈರೆಕ್ಟ್ ಕ್ವಶನ್ಗಳನ್ನು ನೆನ್ಪಿಟ್ಕೋಬೇಕು. ಇನ್ನೂ ಏನು ಸ್ವಲ್ಪ ಡೀಪ್ ಹೋದಂಗೆಲ್ಲ ನಿಮ್ಗೆ ಏನಾಗುತ್ತೆ ಅಂದರೆ ಯಾವುದು ಸರಿ, ಏರಿಕೆ ಕ್ರಮದಲ್ಲಿ, ಇಳಿಕೆ ಕ್ರಮದಲ್ಲಿ ವಿಶ್ಲೇಷಣಾತ್ಮಕ ಪ್ರಶ್ನೆಗಳು ಬರ್ತಾ. ನೂರ ಅರವತ್ತು ಚಂದ್ರ ಬೋಸ್ ಅವರಿಗೆ ಮರಣೋತ್ತರ ಪ್ರಶಸ್ತಿಯನ್ನು ಕೊಡ್ತಾರೆ. ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರಿಗೆ ಮರಣೋತ್ತರ ಪ್ರಶಸ್ತಿಯನ್ನು ಕೊಡ್ತಾರೆ. ಬಟ್ ಮಾನ್ಯರ ಒಂದು ಮರಣದ ದಾಖಲಾತಿಗಳು ಇನ್ನೂ ಸ್ವಲ್ಪ ಗೊಂದಲ ಇರೋದ್ರಿಂದ ಅವರ ಕುಟುಂಬ ಆ ಪ್ರಶಸ್ತಿಯನ್ನು ಸ್ವೀಕರಿಸೋದಕ್ಕೆ ಒಪ್ಪೋದಿಲ್ಲ. ಇನ್ನು ಭಾರತ ರತ್ನವನ್ನು ಸ್ವಾಭಾವಿಕ ಭಾರತೀಯರು ಅಂತ ಕರಿತೀವಿ. ಸ್ವಾಭಾವಿಕ ಭಾರತೀಯರಂದ್ರೆ ವಿದೇಶಿಯರಿಗೂ ಕೊಟ್ಟಾರೆ. ಮದರ್ ಥೆರೇಸಾ ಕೊಟ್ಟಿದ್ದಾರೆ. ನೆಕ್ಸ್ಟ್ ನಿಮಗೆ ಅಬ್ದುಲ್ ಖಾನ್ ಗಫರ್ ಖಾನ್ ಅವರು ಕೊಟ್ಟಿದ್ದಾರೆ, ನೆಲ್ಸನ್ ಮಂಡೇಲಾ ಅವರು ಕೊಟ್ಟಿದ್ದಾರೆ. ಇವು ಇವುಗಳನ್ನು ನೆನ್ಪಿಟ್ಕೋಬೇಕು. ಇಂಡಿಯನ್ನನ್ನು ಹೊರತುಪಡಿಸಿ ಮೂರು ಜನ ಬೇರೆಯವ್ರಿಗೆ ಯಾರಿಗೆ ಕೊಟ್ಟಿದ್ದಾರೆ ಅಂದರೆ Mother Teresa, Nelson Mandela, Khan Abdul Ghaffar Khan ಅವರಿಗೆ ಕೊಟ್ಟಿದ್ದಾರೆ. ನಾವೆಲ್ಲ ನಮ್ಮ ದೇಶದ ಮಹಾತ್ಮ ಅಂತ ಕರಿತೀವಿ, ರಾಷ್ಟ್ರಪಿತ ಅಂತ ಕರಿತೀವಿ, ಬಾಪೂಜಿ ಅಂತ ಕರಿತೀವಿ. ಮಹಾತ್ಮ ಗಾಂಧಿಯವರಿಗೆ ಇಲ್ಲಿವರೆಗೂ ಕೂಡ ಭಾರತ ರತ್ನ ಪ್ರಶಸ್ತಿಯನ್ನು ನೀಡಿರುವುದಿಲ್ಲ. ಆರ್ಟಿಕಲ್ ಹದಿನೆಂಟರ ಅಡಿಯಲ್ಲಿ ಆರ್ಟಿಕಲ್ ಹದಿನೆಂಟರ ಅಡಿಯಲ್ಲಿ ಸಂವಿಧಾನದ ಆರ್ಟಿಕಲ್ ಹದಿನೆಂಟರ ಅಡಿಯಲ್ಲಿ ಭಾರತ ರತ್ನ ಪ್ರಶಸ್ತಿ ಒಂದು ಪ್ರಶಸ್ತಿ ಹೌದು. ಫಾರ್ ಎಕ್ಸಾಂಪಲ್ ಅದನ್ನು ನಾವು ಸಫಿಕ್ಸ್ ಆಗಿ ಪ್ರಿಫಿಕ್ಸ್ ಆಗಿ ನಮ್ಮ ಹೆಸರಿನ ಮುಂದೆ, ನಮ್ಮ ಹೆಸರಿನ ಹಿಂದೆ ಡಾಕ್ಟರ್ ಅದೇ ರೀತಿ ಎಲ್ಲ ಕಡೆ ಬರ್ಕೋತ ಹೋಗ್ಬೋದಾ? ಇಲ್ಲ. ಇದು ಹೈಯೆಸ್ಟ್ ಸಿವಿಲಿಯನ್ ಅವಾರ್ಡ್. ಪ್ರಿಫಿಕ್ಸ್ ಮತ್ತು ಸಫಿಕ್ಸ್ ಆಗಿ ಬಳಸ್ಕೊಳ್ಳೋಕೆ ಇದು ಅವಕಾಶ ಇಲ್ಲ. ಆದರೆ ಏನು ಮಾಡ್ಬೋದು? ಸನ್ಮಾನ್ಯರು ಭಾರತ ರತ್ನ ಪುರಸ್ಕೃತರು, ನಾನು ಪ್ರಶಸ್ಕ ಪ್ರಶಸ್ತಿಯನ್ನು ಪಡೆದಿದ್ದೀನಿ ಅನ್ನುವಂಥದ್ದನ್ನು ತಮ್ಮ ಪರಿಚಯಗಳಲ್ಲೆಲ್ಲ ಹೇಳ್ಕೋಬೋದು. ಆದರೆ ಇದನ್ನು ನಾವು ಕಡ್ಡಾಯವಾಗಿ ನಮ್ಮ ಹೆಸರಿಂದ ಹಚ್ಕೋತೀವಿ ಅನ್ನುವಂಥದ್ದು ಆರ್ಟಿಕಲ್ ಏಯ್ಟೀನ್ ಪ್ರಕಾರ ಅವಕಾಶ ಕೊಟ್ಟಿಲ್ಲ. ಸೊ ಇದಕ್ಕೆ ಸಂಬಂಧಪಟ್ಟಾಗ ಏನಾಗಿದೆ ಅಂದರೆ, ಬಾಲಾಜಿ ರಾಘವನ್ ಬಾಲಾಜಿ ರಾಘವನ್ ವಿರುದ್ಧ Union of India All India ಹತ್ತೊಂಬತ್ತು ನೂರ ತೊಂಬತ್ತಾರರಲ್ಲಿ ಒಂದು ಪ್ರಕರಣದಲ್ಲಿ ರಾಷ್ಟ್ರೀಯ ಪ್ರಶಸ್ತಿಗಳನ್ನು ಆರ್ಟಿಕಲ್ ಹದಿನೆಂಟರ ಷರತ್ತು ಒಂದರಡಿಯಲ್ಲಿ ನ್ಯಾಯಾಲಯ ಶೀರ್ಷಿಕೆಗಳಲ್ಲ, ಅವುಗಳು ಸಫಿಕ್ಸ್ ಆಗಿ ಪ್ರಿಫಿಕ್ಸ್ ಆಗಿ ಬಳಸ್ಕೊಳ್ಳೋಕೆ ಅವಕಾಶ ಇಲ್ಲ ಅಂಥೇಳಿ ಈ ಒಂದು ಪ್ರಕರಣದಲ್ಲಿ ಹೇಳಿದೆ. ಭಾರತ ರತ್ನ ಪ್ರಶಸ್ತಿ ಏನಿದೆಯಲ್ಲ, ಆ ಒಂದು ಪ್ರಶಸ್ತಿಯನ್ನು ಗಮನಿಸಿ ನೀವು, ಅದು ಅರಳಿ ಮರದ ಎಲೆಯಲ್ಲಿದೆ, ಅರಳಿ ಮರದ ಎಲೆಯಲ್ಲಿದೆ. ಭಾರತ ರತ್ನ ಪ್ರಶಸ್ತಿಯನ್ನು ಇಲ್ಲಿವರೆಗೆ ಐವತ್ಮೂರು ಜನ ಕೊಟ್ಟಿದ್ದಾರೆ, ಫಿಫ್ಟಿ ತ್ರೀ ಮೆಂಬರ್ಸ್ ಇಲ್ಲಿವರೆಗೆ. ಇನ್ನು ಭಾರತ ರತ್ನ ಪ್ರಶಸ್ತಿಗೆ ಸಂಬಂಧಪಟ್ಟಂಥ ಮತ್ತಷ್ಟು ವಿಶೇಷ ಅಂಶಗಳು ಮತ್ತು ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಎಕ್ಸಾಮಲ್ಲಿ ಕೇಳಬಹುದಾದ ಕೇಳಿರುವ ಅಂಶಗಳ ಬಗ್ಗೆ ಮತ್ತೊಂದು ವಿಡಿಯೋದಲ್ಲಿ ನಿಮ್ಮ ಜೊತೆ ನಾನು ಚರ್ಚೆ ಮಾಡ್ತೀನಿ. ಅಲ್ಲಿವರೆಗೆ ಆ, ಮತ್ತೆ ಓದ್ತಾ ಇರಿ, vijayonnati ವಿಡಿಯೋಗಳನ್ನು ನೋಡ್ತಾ ಇರಿ ಮತ್ತು ತಾವು ವಿಜಯಿಗಳಾಗಿ ಅಂತ ಹೇಳಿ ಆ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you.